ಇಂತಹ ಸವಿರುಚಿ ಅಡಿಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಜಯಲಕ್ಷ್ಮಿ ವಾಸುದೇವನ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ, ಸುಸ್ವಾಗತ, ಶರಣು ಶರಣಾರ್ಥಿ. ಮೇಡಮ್ ಮೇಡಮ್ ಎಲ್ಲಿಂದ ಬಂದಿರೋದು ನೀವು?
ಶರಣು ಶರಣಾರ್ಥಿ. ನಾನು ರಾಜಾಜಿನಗರಿಂದ.
ರಾಜಾಜಿನಗರ, ಬ್ಯಾಂಗ್ಳೂರು. ಖಾನಾವಳಿ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ನಾನು ಹೆಸರು ಕಾಳು ಮೊಳಕೆ ಬರೆಸಿದ್ದೀನಿ.
ಹ್ಞೂ
ಅದರಿಂದ ಒಂದು ಹೆಸರು ಗಸಿ ಅಂತ ಮಾಡ್ತೀನಿ.
ಹೆಸರು ಗಸಿ ಮಾಡಿ ತೋರಿಸ್ತಾ ಇದ್ದೀರಾ.
ಹ್ಞೂ,
ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಓಕೆ.
ಹಾಂ
ಮೊಳಕೆ ಕಾಳು, ಹೆಸರು ಕಾಳು, ಆಮೇಲೆ ಸುವರ್ಣಗೆಡ್ಡೆ, ತೆಂಗಿನಕಾಯಿ ತುರಿ, ಹುಣಸೆ ರಸ, ಈರುಳ್ಳಿ, ಶುಂಠಿ, ಧನಿಯಾ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಇಂಗು, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು,
ಹ್ಞೂ ಹ್ಞೂ ಓಕೆ. ಹ್ಞೂ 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 ಕರಿಬೇವು. ಓಕೆ, ಎಷ್ಟು ಬೇಕಾಗುತ್ತೆ?
ಎಣ್ಣೆ ಬೇಕಾಗುತ್ತೆ.
ಹಾಂ ಸರಿ, ಈಗ ನಾವು ಶುರು ಮಾಡ್ಕೊಳ್ಳೋಣ.
ಹ್ಞೂ, ಮಾಡಿ.
ಮೊದಲನೇದಾಗಿ ಏನು ಬೇಕಮ್ಮ ನಿಮಗೆ?
ಮೊದಲನೇದಾಗಿ ನನಗೆ ಇದು ಬೇಯಿಸ್ಕೊಳ್ಳೋಕ್ಕೆ ಒಂದು ಕುಕ್ಕರ್ ಬೇಕು.
ಇದು ಬೇಯಿಸ್ಕೋಬೇಕಾ?
ಹಾಂ, ಬೇಯಿಸ್ಕೋಬೇಕು.
ಓಕೆ. ವಿಜಯಲಕ್ಷ್ಮಿ ಮ್ಯಾಮ್ ಅವರೇ, ನೀವು ಎಲ್ಲಿಂದ ಬಂದಿರೋದು?
ನಾನು ರಾಜಾಜಿನಗರದಿಂದ.
ರಾಜಾಜಿನಗರದಿಂದ ಬಂದಿರೋದಾ? ಓಕೆ.
ಸ್ವಲ್ಪ ನೀರು ಕೊಡ್ತೀರಾ?
ಹ್ಞೂ, ನೀರು ಕೊಡ್ತೀನಿ. ಎಷ್ಟು ಬೇಕು ನೋಡಿ, ತಗೊಳ್ಳಿ.
ಹಾಂ ಹಾಂ,
ಸಾಕಾ?
ಸಾಕು. ಇದು ಹೆಸರು ಕಾಳು ಹಾಕ್ಕೋತೀನಿ, ಫುಲ್ ಹಾಕ್ಕೋತೀನಿ,
ಹಾಂ, ತಗೊಂಡಿದ್ದೀರಲ್ಲ, ಹಾಕೋತಾ ಇದ್ದೀರಾ? ಹ್ಞೂ, ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ?
ಕಪ್ಪಷ್ಟು.
ಹ್ಞೂ
ಇದು ಒಂದು ಅರ್ಧ ಸಾಕಾಗುತ್ತೆ.
ಹಾಂ, ಸುವರ್ಣ ಗೆಡ್ಡೆ.
ಸುವರ್ಣಗೆಡ್ಡೆ
ಓಕೆ.
ಇದು ಬೇಯೋದಕ್ಕೆ ಒಂಚೂರು, ಬೇಗ ಬೇಯೋದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಓ, ಬೇಗ ಬೇಯುತ್ತಾ?
ಹಾಂ,
ಎಣ್ಣೆ ಹಾಕೋದ್ರಿಂದ ಬೇಗ ಬೇಯುತ್ತೆ.
ಹೌದು. ಅರಿಶಿನ ಒಂಚೂರು ಕೊಡ್ತೀರಾ?
ಹ್ಞೂ, ಕೊಡ್ತೀನಿ. ಅಮ್ಮ, ಈ ಅಡುಗೆ ಎಲ್ಲಿಂದ ಕಲ್ತಿದ್ದು ನೀವು?
ಉಪ್ಪು ಒಂಚೂರು ಕೊಡಿ.
ಹಾಂ,
ಅಡುಗೆ ಇದು ಸಾಂಪ್ರದಾಯಿಕ ಅಡುಗೆ ಥರನೇ.
ಒಂದು ಸ್ಪೂನ್ ಬೇಕಾ?
ಹ್ಞೂ,
ಹಾಂ
ಇದು ನಮ್ಮ ತಾಯಿಯವರೆಲ್ಲ ಈ ಇಡ್ಲಿ ಮಾಡಿದ್ದಾಗ ಎಲ್ಲರೂ ಚಟ್ನಿ ಮಾಡ್ತಾರಲ್ಲ, ಅಮ್ಮ ಇಡ್ಲಿಗೆ ಸೂಟ್ ಆಗೋ ಹಾಗೆ ಈ ಹೆಸರು ಗಸಿ ಮಾಡೋರು.
ಹಾಂ, ಈ ಥರ ಹೆಸ್ರು ಗಸಿ ಮಾಡೋರು.
ತುಂಬ ಚ ರುಚಿಯಾಗಿರ್ತಿತ್ತು, ಇಡ್ಲಿಗೆ ಚೆನ್ನಾಗಿರುತ್ತೆ.
ಹಾಂ ಹಾಂ, ಈಗ ನೀವು ಅದೇ. ಹ್ಞೂ,
ಹ್ಞೂ, ಉಪ್ಪು ಹಾಕ್ಕೋತೀನಿ, ಚೆನ್ನಾಗಿ ಹಿಡ್ಕೊಳತ್ತದು.
ಓಕೆ. ಹ್ಞೂ,
ಈಗ ಬೇಯಿಸೋಕ್ಕಿಡೋಣ.
ಓಕೆ.
ಎರಡು ವಿಷಲ್ ಬರಲಿ, ಅದು ಹುರ್ಕೊಳ್ಳಿ.
ಇದು ಎರಡು ವಿಷಲ್ ಬರಬೇಕಾ? ಓಕೆ, ಸ್ವಲ್ಪ ಕಮ್ಮಿಗೆ ಮಾಡಿ ಇಟ್ಕೊಂಬಿಡೋಣವಾ?
ಹ್ಞೂ
ಈಗ ಅದು ಎರಡು ವಿಷಲ್ ಆಗಬೇಕಲ್ವಮ್ಮ? ಈಗ ಅದು ವಿಷಲ್ ಆಗಿದೆ ಅಲ್ವಾ?
ಹಾಂ, ಆಗಿದೆ.
ಎರಡು ವಿಷಲ್ ಆಗಿದೆ.
ಹಾಂ, ಸ್ವಲ್ಪ ಒಂದು ವಿಷಲ್ ತಣ್ಣಗಾಗಲಿ.
ಹಾಂ, ತಣ್ಣಗಾಗಲಿ ಅಲ್ವಾ?
ಹಾಂ, ನೆಕ್ಸ್ಟು ಈ ಕೆಲವು ಈ ಸಾಂಬಾರು ಸಾಂಬಾರು ಪದಾರ್ಥಗಳೆಲ್ಲ ಸ್ವಲ್ಪ ಹುರ್ಕೋಬೇಕಾಗುತ್ತೆ.
ನೆಕ್ಸ್ಟ್ ಏನು ರೆಡಿ ಮಾಡ್ಕೋಬೇಕು ನಾವು? ಹ್ಞೂ, ಹುರ್ಕೋಬೇಕಾಗತ್ತಾ?
ಹುರ್ಕೋ
ಓಕೆ, ಅದನ್ನು ನಾವು ಆ ಕಡೆ ಶಿಫ್ಟ್ ಮಾಡ್ಕೊಂಬಿಟ್ಟು ಈ ಕಡೆ ಹುರ್ಕೊಳಕ್ಕೆ ರೆಡಿ ಮಾಡ್ಕೊಂಬಿಡೋಣವಾ?
ಸರಿ. ಹಾಂ ಸರಿ.
ಓಕೆ. ಹಾಂ, ನಿಮಗೆ ಏನು ಬೇಕು?
ಒಂದು ಕೊಡಿ ಹುರಿಯೋಕ್ಕೆ.
ಹಾಂ,
ಮಡಿಕೆ ಕೊಟ್ಟರು ಪರವಾಗಿಲ್ಲ.
ಪರವಾಗಿಲ್ವಾ?
ಹಾಂ ಹಾಂ, ಎಣ್ಣೆ ಕೊಡ್ತೀರಾ?
ಇದರಲ್ಲೇ ಹುರ್ಕೋತೀರಾ? ಹಾಂ.
ಚೂರು ಎಣ್ಣೆ ಹಾಕ್ಕೋತೀನಿ, ಇದು ಸ್ವಲ್ಪ ಘಾಟ ಆಗದೆ ಇರಲಿ ಅನ್ನೋ ಕಾರಣಕ್ಕೆ.
ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಇದರಲ್ಲಿ ನಾನು ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ.
ಹ್ಞೂ
ಸುಮ್ಮನೆ ಒಂದು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ತೊಗೋತೀನಿ, ಎರಡು ಸಾಕಾಗುತ್ತೆ.
ತಗೊತಿದ್ದೀರಾ? ಓಕೆ. ಹ್ಞೂ,
ಒಂದು ಇದು ಕೊಡ್ತೀರಾ?
ಈ ಸಾಕಾ?
ಹಾಂ, ಇದೊಂದು ಸ್ವಲ್ಪ ಕೆಂಪಗಾಗ್ತಾ ಇದ್ದಂಗೆ, ಹುರಿತಾ ಇದ್ದಂಗೆ ಈ ಧನಿಯಾ ಜೀರಿಗೆ ಕೊಟ್ಬಿಡಿ.
ಚೆನ್ನಾಗಿ. ಹಾಂ ಹಾಂ, ಈ ಧನಿಯಾನ?
ಹ್ಞೂ,
ಓಕೆ.
ನಾವೆಲ್ಲ ಕೈ ಕೈಯಲ್ಲೇ ಹಾಕೊಂಡ್ಬಿಡ್ತೀವಿ.
ಹಾಂ, ಕೈ ಹಳತೆ ಅಲ್ವಾ? ಓಕೆ, ಎಕ್ಸ್ಪೀರಿಯನ್ಸ್.
ಸ್ಪೂನಲ್ಲಿ ಬೇಕಾದರೆ ತೋರಿಸ್ಬೇಕಾದ್ರೆ ತೋರಿಸ್ತೀನಿ ನಾನು.
ಓಕೆ, ತಗೊಳ್ಳಿ.
ಇಷ್ಟು ಇದಕ್ಕೆ ನಾನು ಒಂದೂವರೆ ಚಮಚ ಹಾಕೋತೀನಿ
ಓಕೆ.
ಧನಿಯಾ.
ಹ್ಞೂ
ಜೀರಿಗೆ ಒಂದು ಅರ್ಧ ಚಮಚ ಸಾಕಾಗತ್ತೆ.
ಹ್ಞೂ, ಸಾಕಾಯಿತು.
ಹಾಂ ಸಾಕು.
ಮನೆಯಲ್ಲಿ ಅಡುಗೆ ಎಲ್ಲ ಮಡಿಕೆನಲ್ಲೇ ಮಾಡೋದಾ?
ಹಾಂ ಹೌದು, ಹಾಂ ತುಂಬ ರುಚಿಯಾಗಿರುತ್ತೆ ಇದರಲ್ಲಿ ಮಾಡಿದ್ರೆ.
ಮಡಿಕೆನಲ್ಲೇ, ವೆರಿ ನೈಸ್ ಅಮ್ಮ. ಹಾಂ, ಮತ್ತೆ ಎಲ್ಲ ಹಿಂದಿನ ಕಾಲಕ್ಕೆ ಹೋಗ್ತಾ ಇದ್ದೀವಿ ನಾವು, ಹಳೆ ಕಾಲದ ಇದಕ್ಕೆ ಹೋಗ್ತಾ ಇದ್ದೀವಿ.
ಹೌದು. ಹಾಂ ಸಾಕು, ಆಯ್ತು ಇದು.
ಸಾಕಾ?
ಹಾಂ ಆಯಿತು, ಅದನ್ನ ಇಳಿಸ್ಕೊಂಬಿಡೋಣ.
ಓಕೆ, ಅದನ್ನು ಇಳಿಸ್ಕೊಂಬಿಡೋಣ ಕೆಳಗಡೆ. ಹಾಂ,
ಒಂದು ಬೌಲ್ ಕೊಟ್ಟರೆ ಅದಕ್ಕೆ ಹಾಕ್ಕೊಂಬಿಡ್ತೀನಿ ನಾನು.
ಒಂದು ಚಿಕ್ಕ ಬೌಲ್ ಬೇಕಾ?
ಇಲ್ಲೇ ಇದೆ.
ಇದು ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ ಕೆಂಪಗಾಗಿ.
ಹುರ್ಕೊ ಹಾಂ ಸರಿ, ಲೈಟಾಗಿ ಹುರ್ಕೊಂಡ್ರು ಸಾಕು.
ಓಕೆ, ಬರೀ ಮೆಣಸಿನ್ಕಾಯಿ? ಹಾಂ, ಮೆಣಸಿನ್ಕಾಯಿ ಧನಿಯಾ ಅಷ್ಟೇ ಹಾಕ್ಕೊಂಡಿದ್ದೀರಾ?
ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ಧನಿಯಾ.
ಹಾಂ.
ಕೆಲವರು ಏನೇನೋ ಇನ್ನೂ ಏನಾದರೂ ಸ್ವಲ್ಪ ಆ್ಯಡ್ ಮಾಡ್ತಾರೆ, ಬಟ್ ನಾನು ಇವಾಗ ಮಾಡ್ತಾ ಇರೋದು ಅಷ್ಟೇ ಸಾಕಾಗುತ್ತೆ.
ಹ್ಞೂ ಹ್ಞೂ
ಒಂಥರ ಹಿತವಾಗಿರುತ್ತೆ ಅಂತ ಹಾಂ ಸಾಕಾಗುತ್ತೆ.
ಹಾಂ, ಅಷ್ಟೇ ಸಾಕು ಅಂತನಾ? ಹಾಂ, ಓಕೆ.
ಓಕೆ, ಇದು ಆ ಕಡೆ ಇಟ್ಬಿಡೋಣ.
ಹ್ಞೂ ಹಾಂ, ನಾನು ಸೈಡಲ್ಲಿ ಇಟ್ಕೋತೀನಿ. ಹಾಂ, ನಿಮ್ಗೀಗ ಏನು ಬೇಕು?
ಇದಕ್ಕೆ ಒಂದು ಮಸಾಲೆ ರುಬ್ಕೊಳ್ಳೋಣ ನಾವು.
ಹಾಂ, ಮಿಕ್ಸಿ ಬೇಕಾ?
ಹಾಂ, ಮಿಕ್ಸಿ ಬೇಕಾಗುತ್ತೆ.
ಇದು ದೊಡ್ಡ ಮಿಕ್ಸಿ ಸಾಕಾ?
ಹಾಂ ಸಾಕು.
ಹ್ಞೂ
ಈ ಮಿಕ್ಸಿಗೆ ಕಾಯಿ ತುರಿ ಹಾಕ್ಕೊಳ್ಳೋಣ.
ಹಾಂ, ಒಂದು ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀರಾ.
ಹ್ಞೂ ಹ್ಞೂ
ಹಾಂ, ಓಕೆ.
ಇದರಲ್ಲಿ ನಾವು ಬೇಳೆ ಹಾಕದೇ ಇರೋದ್ರಿಂದ ಇದೇ ತಿಕ್ನೆಸ್ ಕೊಡುತ್ತೆ
ಹ್ಞೂ ಓಕೆ, ತೆಂಗಿನಕಾಯಿನೇ ತಿಕ್ನೆ.
ತೆಂಗಿನಕಾಯಿಗೆ. ಒಂಥರ ಇದು ಸಾಂಬಾರು ಟೈಪು, ಗಸಿ, ಹಾಂ ಗ್ರೇವಿ ಥರ, ಸ್ವಲ್ಪ ಗ್ರೇವಿ ಥರನೇ ಇರುತ್ತೆ ತಿಕ್ಕಾಗಿ.
ಹ್ಞೂ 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 ಗ್ರೇವಿ ಥರ. ಹಾಂ, ಓಕೆ.
ಆಮೇಲೆ ಈ ಹುರಿದಿಟ್ಕೊಂಡಿತ್ತಲ್ಲ ನೋಡಿ, ಎಷ್ಟು ಗಮ್ ಅಂತ ಇದೆ, ಪರಿಮಳ ಬರ್ತಾ ಇದೆ ಅಲ್ವಾ?
ಹಾಂ, ಧನಿಯಾ ಮತ್ತು ಜೀರಿಗೆ. ಹೌದು, ಜೀರಿಗೆ ಮತ್ತು ಹೌದು.
ಹಾಂ, ಈ ಇದನ್ನು ಹಾಕ್ಕೊಂಡ್ಬಿಡ್ತೀನಿ.
ಹ್ಞೂ
ಆಮೇಲೆ ಇದಕ್ಕೆ ಸ್ವಲ್ಪ ಇದು ಹೆಸರು ಕಾಳೆಲ್ಲ ಒಂಚೂರು ವಾಯು ಆಗಿರೋದ್ರಿಂದ ಒಂದು ನಾಲ್ಕು ಬೀಜ ಬೆಳ್ಳುಳ್ಳಿ ಹಾಕ್ತೀನಿ, ಒಂದು ನಾಲ್ಕೈದು ಬೀಜ ಕಂಟ್ರೋಲ್ ಆಗುತ್ತೆ.
ಹಾಂ, ಓಕೆ, ಅದು ಅವಾಗ ಕಂಟ್ರೋಲ್ ಆಗುತ್ತಾ? ಹ್ಞೂ
ಆಮೇಲೆ ಒಂಚೂರು ಶುಂಠಿ ಹಾಕ್ಕೊಳ್ಳೋಣ,
ಚೂರು ಶುಂಠಿನ ಹ್ಞೂ ಒಂದು ಸ್ವಲ್ಪ ಸಾಕು
ಚೂರು ಒಂದು ಇಷ್ಟು ಸಾಕಾಗುತ್ತೆ, ಒಂದು ಅರ್ಧ ಚಮಚ ಹಾಕೋತೀನಿ.
ಸುಮ್ಮನೆ. ಹಾಂ, ಓಕೆ. ಹ್ಞೂ ಇಷ್ಟು ಸಾಕಾ?
ಹಾಂ ಸಾಕಾಗುತ್ತೆ.
ಈಗ ನೀರು ಹಾಕಿ ರುಬ್ಕೋಬೇಕಾ ಅಥವಾ ಈಗ ಇದು ಬೇಡ ಅಲ್ಲ?
ಹಾಂ, ನೀರು ಹಾಕಿ ಒಂಚೂರು ಹುಣಸೆ ರಸ ಕೊಟ್ಬಿಡಿ.
ಇದು ಹುಣಸೆ ರಸ ಬೇಕಾ?
ಹುಣಸೆ ರಸ ಒಂಚೂರು ಹಾಕ್ಕೋತೀನಿ, ಸುಮ್ಮನೆ ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಹಾಕ್ಕೋತೀನಿ.
ಹಾಂ, ಹ್ಞೂ ಸುಮ್ಮನೆ ಟೇಸ್ಟಿಗೆ.
ಹಾಂ ಟೇಸ್ಟ್. ಈಗ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ.
ಹಾಂ, ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕಾ? ಹಾಂ, ನಾನು ನೋಡಿ
ಹ್ಞೂ ಸ್ವಲ್ಪ ಹಾಂ ಸಾಕು. ಮಿಕ್ಸಿ ಮಾಡಿಕೊಡ್ತೀರಾ?
ನಾನು ಮಾಡಿಕೊಡ್ತೀನಿ. ನೈಸಿಗೆ ಬೇಕಾ ಇದು?
ಪರವಾಗಿಲ್ಲ ಮಾಡಿ.
ಪರವಾಗಿಲ್ಲ, ಮಾಡಿ.
ಇನ್ನೊಂದು ಸ್ವಲ್ಪ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ.
ಸ್ವಲ್ಪ ನೀರು ಬೇಕು ಅಂದ್ಕೊಳ್ತೀನಿ, ಒಂದ್ಸಲ ನೋಡಿಬಿಡಿ.
ನೀರು ಹಾಕ್ಕೊಳ್ಳಿ.
ಹ್ಞೂ ಹಾಕ್ತೀರಾ?
ಹಾಂ ನೀರು ಹಾಕ್ಕೋಬೇಕಾಗುತ್ತೆ ಇನ್ನೊಂದು ಸ್ವಲ್ಪ.
ಎಷ್ಟು ಬೇಕೋ ಅಷ್ಟು ಹಾಕ್ತೀರಾ?
ಸಾಕು. ಹಾಂ ಸಾಕು.
ಸಾಕಷ್ಟು.
ಆಗಿದೆ ಅಂದ್ಕೊಳ್ತೀನಿ, ಒಂದ್ಸಲ ನೋಡ್ಕೊಂಬಿಡಿ.
ಹ್ಞೂ ಹ್ಞೂ
ಸಾಕಾ?
ಹ್ಞೂ ಸಾಕು.
ಚಟ್ನಿ ಥರ ಆಗಿದೆ ಅಲ್ವಾ?
ಹ್ಞೂ ಚಟ್ನಿ ಥರ ಆಗಿದೆ.
ಹ್ಞೂ ಹ್ಞೂ
ಈಗ ಒಂದು ಈರುಳ್ಳಿ ಒಗ್ಗರಣೆ ಕೊಟ್ಕೋತೀನಿ.
ಹ್ಞೂ
ಸ್ವಲ್ಪ ದೊಡ್ಡ ಮಡಕೆ ಕೊಟ್ಬಿಡಿ.
ದೊಡ್ಡ ಮಡಿಕೆ ಬೇಕಾ?
ಹ್ಞೂ ದೊಡ್ಡದು. ಹ್ಞೂ
ಹ್ಞೂ. ಇದು ಮಡಿಕೆಲಿ ಮಾಡೋದ್ರಿಂದ ಅಡುಗೆಗಳು ತುಂಬ ಅಳ್ಸಲ್ಲ ಅನ್ಸತ್ತಲ್ವಾ? ಬೇಗ ನೀವು ಎರಡು ಮೂರು ದಿನ ಫ್ರಿಜ್ಜಲ್ಲಿ ಇಡ್ದಲ್ಲೇನು ಹೊರ್ಗಡೆ ಇಡ್ಬೋದಾ?
ಹೌದೌದು, ಬೇಗ ಹಳಸಲ್ಲ. ಹಾಂ, ಫ್ರಿಡ್ಜಲ್ಲೆಲ್ಲ ಏನು ಬೇಕಾಗಿಲ್ಲ, ಬೇಕಾಗೋದಿಲ್ಲ.
ಬೇಕೇ ಆಗಿಲ್ಲ, ಮುಚ್ಚಿಟ್ಬಿಟ್ರೆ ಸಾಕು.
ಮತ್ತೆ ಮತ್ತೆ ಬಿಸಿ ಮಾಡಬೇಕು ಅಂದರೆ ಹಳಸೋಗ್ಬಿಡುತ್ತೇನೋ ಅನ್ನೋ ಇದು ಭಯ ಇರಲ್ಲ.
ಹ್ಞೂ ಹಾಂ,
ಒಂದು ದಿನ ಏನು ಹಾಳಾಗ್ದಂಗೆ ಮಡಿಕೇಲಿ ಉಳಿಯುತ್ತೆ.
ಇರುತ್ತೆ.
ಹ್ಞೂ ಈಗ ಒಂಚೂರು ಎಣ್ಣೆ ಕೊಡಿ, ಒಗ್ಗರಣೆ ಮಾಡ್ಕೋತೀನಿ.
ಓಕೆ ಓಕೆ, ಒಂಚೂರು ಎಣ್ಣೆ ಕೊಡ್ತೀನಿ.
ಹ್ಞೂ
ಅದು ಸ್ಟೀಮ್ ಹೋಗಿದೆ ಅನ್ಸತ್ತೆ, ಈ ಕಡೆ ಇಳಿಸ್ಕೊಂಬಿಡೋಣವಾ? ಹ್ಞೂ ಹ್ಞೂ ಓಕೆ, ಓಕೆನಾ?
ಹ್ಞೂ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ.
ಹ್ಞೂ. ಈಗ ಅದಕ್ಕೆ ಎಣ್ಣೆ ಕೇಳಿದ್ರಲ್ಲ, ಹಾಂ, ನಿಮ್ಮ ಅಮ್ಮ ಮನೆಯಲ್ಲೆಲ್ಲ ಹಾಂ ಹಾಕ್ಕೊಳ್ಳಿ.
ಮಡಿಕೆ ಬಿಸಿಯಾಗಿದೆ, ಎಣ್ಣೆ ಹಾಕೋತೀನಿ.
ಎಷ್ಟು ಸ್ಪೂನ್?
ಎರಡು ಸ್ಪೂನು ಎಣ್ಣೆ.
ಹ್ಞೂ. ಅಮ್ಮ ಮನೆಯಲ್ಲೂ ಎಲ್ಲ ಮಡಿಕೆನೇನಾ
ಮಡಿಕೆ ಅವರು ಮೊದಲೆಲ್ಲ ಮಾಡ್ತಿದ್ರು, ಇವಾಗ ಹಿತ್ತಾಳೆ ಪಾತ್ರೆಯಲ್ಲೂ ಮಾಡಿದ್ದಾರೆ ಅಮ್ಮ,
ಎಲ್ಲ? ಮತ್ತೆ ಹ್ಞೂ ಅದು ಮಾಡ್ತಿರ್ತಾರೆ.
ಅವರು ಉಪಯೋಗಿಸ್ತಾರೆ.
ಓಕೆ ಓಕೆ. ಈಗ ಇದಕ್ಕೆ
ಇದಕ್ಕೆ ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಒಗ್ಗರಣೆ
ಹಾಂ ಕೊಡ್ಲಾ?
ಸಾಸಿವೆ ಹಾಕೋತೀನಿ.
ಹ್ಞೂ
ಸಾಸಿವೆ ಸಿಡಿತಿದ್ದಾಗೆ
ಹ್ಞೂ
ಇದು ಇಂಗು ಇಂಗು ಕೊಡಿ, ಇಂಗು ಇಂಗು ಹ್ಞೂ ಹಿಂಗೊಂದು ಎರಡು ಚಿಟಿಕೆ ಹಾಕೋತೀನಿ.
ಏನು ಬೇಕು? ಹಿಂಗೆ ಬೇಕಾ? ಹಾಂ, ಸಾಕಷ್ಟು.
ಹ್ಞೂ ಸಾಕಾಗುತ್ತೆ,
ಹ್ಞೂ, ಇದು ಸಾಕಾ?
ಸಾಕು.
ಹ್ಞೂ,
ಕರಿಬೇವು ಕೊಡ್ತೀರಾ?
ಸ್ಪೂನ್ ಬೇಕು.
ಈರುಳ್ಳಿ ಕೊಟ್ಬಿಡಿ.
ಹ್ಞೂ
ಒಂದು ಈರುಳ್ಳಿ ಹಚ್ಕೊಂಡಿದ್ದೆ, ಹಾಂ, ಅದನ್ನು ಹಾಕ್ಕೊಂಡ್ಬಿಡ್ತೀನಿ.
ಓಕೆ, ಒಂದು ಒಂದು ಈರುಳ್ಳಿ ತೊಗೊಂಡಿದ್ದೀರಾ, ಒಂದು ಕಪ್ಪಷ್ಟು. ಓಕೆ,
ಇದೊಂದು ಈರುಳ್ಳಿ ಒಗ್ಗರಣೆ ಕೊಟ್ಕೊಂಡು,
ಹಾಂ, ಒಳ್ಳೆ ಹಿಂಗೆಲ್ಲ ಹಾಕಿದ್ಮೇಲೆ ಒಂದು ಒಳ್ಳೆ ಘಮ ಘಮ ಬರ್ತಾ ಇದೆ.
ಹಾಂ, ಘಮ ಬರ್ತಾ ಇದೆ ಅಲ್ಲ. ಹ್ಞೂ
ವಿಜಯಲಕ್ಷ್ಮಿ ಮ್ಯಾಮ್ ಅವರೇ, ನಮ್ಮ ವೀಕ್ಷಕರಿಗೆ ನೀವು ಯಾವ್ದಾದ್ರು ಟಿಪ್ಸ್ ಕೊಡ್ಲಿಕ್ಕೆ ಇದ್ ಮಾಡ್ತೀರಾ? ಲೈಕ್ ಈಗ ನೀವು ಮಾಡ್ತಿರೋ ಮಡಿಕೆ ಅದೆಲ್ಲ ನೋಡ್ತಾ ಇದ್ರೆ ತುಂಬಾ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ.
ಹ್ಞೂ ಹಾಂ
ನಮ್ಮ ವೀಕ್ಷಕರಿಗೆ ಒಂದೆರಡು ಟಿಪ್ಸ್ ಕೊಡ್ತೀರಾ? ಯಾವುದು ಈಗ ಏನ್ರಿಂದ ಕೂದಲಾಗ್ಲಿ ಸ್ಕಿನ್ ಆಗ್ಲಿ ಎಲ್ಲದಕ್ಕೂ ನಾವು ಮೆಡಿಕಲ್ ಶಾಪು ಇಲ್ಲ ಹಾಸ್ಪಿಟಲಿಗೆ ಓಡೋಗ್ತೀವಿ. ಸೊ ಮನೇಲೇ ಮಾಡ್ಕೊಳ್ಳೋ ಅಂಥದ್ದು ಏನಾದರೂ ಟಿಪ್ಸು ಕೊಡ್ತೀರಾ?
ಹಾಂ ಹಾಂ ಹ್ಞೂ ಅಲ್ಲ, ಈಗ ಈ ಮಾಡ್ತಾ ಇರೋ ಅಡುಗೆಗಳೆಲ್ಲ ಈಗ ಹೆಸರು ಕಾಳು ಇರ್ಬೋದು, ಆಮೇಲೆ ಇದೆಲ್ಲ ಪ್ರತಿಯೊಂದು ಪದಾರ್ಥಗಳು ನಮ್ಮ ಕೂದಲಿಗೆ ಹೆಲ್ಪ್ ಮಾಡುತ್ತೆ, ತುಂಬ ಹೆಲ್ಪ್ ಮಾಡುತ್ತೆ.
ಹೌದು, ಹಾ, ತುಂಬಾ ಹೆಲ್ಪ್ ಮಾಡುತ್ತೆ. ಹೌದು. ಹ್ಮ್.
ಬಟ್ ನಾನೇನೆಂದರೆ ಇದ್ರ ಜೊತೆ ಜೊತೆಗೆ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ನಾನು ಎಣ್ಣೆ ತಯಾರಿಸಿಟ್ಕೊಂಡಿರ್ತೀನಿ, ಮನೆಯಲ್ಲೇ ಮಾಡ್ಕೊಂಡಿರ್ತೀನಿ.
ಹಾ. ಹ್ಮ್. ಮನೆಯಲ್ಲೇ ಮಾಡ್ಕೊಂಡೆ. ಓಕೆ.
ಯಾಕಂದರೆ ಭೃಂಗರಾಜ ಗಿಡಗಳನ್ನೆಲ್ಲ ನಾನೇ ಬೆಳೆಸಿದ್ದೀನಿ ಸ್ವಲ್ಪ.
ಹಾ, ವೆರಿ ನೈಸ್ ಅಮ್ಮ. ಹಾ,
ಅದರ ಎಲೆ ಎಲ್ಲ ಇದು ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಮಾಡಿಕೊಂಡು ಅದನ್ನು ಅಪ್ಲೈ ಮಾಡ್ಕೊತೀನಿ ಒಂದು ಸತಿ.
ಮಾಡ್ಕೊಂಡು. ಓಕೆ.
ಆಮೇಲೆ ಅದಾಗಿ ಒನ್ ಅವರ್ ಆದಮೇಲೆ ಅಲೋವೆರಾ ಗಿಡ ನಮ್ಮ ಮನೆಯಲ್ಲೇ ಪಾಟಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನು ತೆಗೆದ್ಬಿಟ್ಟು ಎಲ್ಲ ಸ್ವಲ್ಪ ಅಪ್ಲೈ ಮಾಡ್ಕೊತೀನಿ.
ಹ್ಮ್. ಹಾಕೊಂಡಿದ್ದೀರಾ? ಹಾ ಹಾ, ವೆರಿ ನೈಸ್.
ಅದನ್ನೆಲ್ಲ ಜೆಲ್ನೆಲ್ಲ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಅಪ್ಲೈ ಮಾಡ್ಕೊತೀನಿ.
ಹಾ, ನಿಮ್ಮ ಬ್ಯೂಟಿ ರಹಸ್ಯ.
ಸೊ
ಹಾ, ಯಾವ್ದು ಕೆಮಿಕಲ್ಸ್ ಇಲ್ದಂಗೆ ಮನೇಲೆ ನಾವು ಮಾಡ್ಕೊಂಡ್ಬಿಡ್ಬೋದು ಇಲ್ವಾ? ಇವಾಗ ಅಲೋವೆರಾ ಆ ಕ್ರೀಮ್ ಎಲ್ಲ ನೋಡಿದ್ರೆ ಎಷ್ಟು ಕಾಸ್ಟ್ಲಿ ಹೊರ್ಗಡೆ.
ಹೌದೌದು, ಅದನ್ನೆಲ್ಲ ನಾವು ಸಿಂಪಲ್ಲಾಗಿ ಮನೆಯಲ್ಲೇ ಇಟ್ಕೊಂಡ್ರೆ ಒಂದು ಸಣ್ಣ ಪಾಟಲ್ಲೂ ಬೆಳೆಯುತ್ತದೆ.
ಹಾ, ಮಾಡ್ಕೊಂಡ್ಬಿಡ್ಬೋದು, ಬೆಳೆಯತ್ತೆ. ಆಮೇಲೆ ಅದಕ್ಕೆಲ್ಲ ಏನ್ ಜಾಸ್ತಿ ನೀರು ಬೇಕಾಗಿಲ್ಲ.
ನೀರು ಬೇಕಾಗೋದಿಲ್ಲ, ನೀರು ಎರಡು ದಿನಕ್ಕೆ ಒಂದು ಸತಿ ಹಾಕೊಂಡ್ರು ಸಾಕಾಗತ್ತೆ ಸಾಕಾಗುತ್ತೆ.
ಹೌದು, ಹಾಕೊಂಡ್ರು ಸಾಕು. ಹೌದು,
ಇದಕ್ಕೊಂದು ಸ್ವಲ್ಪ ನೀರು ಹಾಕ್ತೀರಾ?
ನೀರ್ ಬೇಕಾ? ಹಾ
ಈಗ ಮಸಾಲೆ ಹಾಕ್ಕೊಂಡೆ ನಾನು, ಈರುಳ್ಳಿ ಒಗ್ಗರಣೆ ಬೇಯ್ತಿದ್ದಂಗೆ.
ಹಾ, ನಾವು ರುಬ್ಕೊಂಡಿರೋ ಮಸಾಲೆ ಹಾಕೊಂಡ್ರೆ ಇನ್ನೊಂಚೂರು ಬೇಕಾ?
ಹ್ಞೂ ಹಾಂ ಸಾಕು.
ಹ್ಮ್. ಇದು ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ತಗೋಬೋದು, ಲಂಚಿಗೂ ತಗೋಬೋದು.
ಹಾಂ, ತೊಗೋಬೋದು. ಇದು ಯಾವುದಕ್ಕಾದ್ರೂ ಇಡ್ಲಿ, ದೋಸೆ, ಚಪಾತಿ, ಪೂರಿ ಅಥವಾ ಅನ್ನಕ್ಕೂ ವೈಟ್ ರೈಸ್ಗೂ ತುಂಬ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಇಡ್ಲಿ, ದೋಸೆ, ಹಾ, ರ ಬಿಸಿ ಹಾಂ, ಎಲ್ಲದಕ್ಕೂ ಎಲ್ಲ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಸಾಕಾ ಈಗ ಮಿಕ್ಸಿ?
ಹ್ಞೂ ಸಾಕು.
ಹ್ಞೂ. ಈಗ ಅದು
ಇಡ್ಲಿಗೆಲ್ಲ ನಾವು ಬೇರೆ ಸಾಂಬಾರುಗಳೆಲ್ಲ ಮಾಡ್ತೀವಲ್ಲ, ಇದು ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ.
ಹಾಂ ಕಾಂಬಿನೇಷನ್ ಅಲ್ವಾ?
ಹಾಂ,
ಅವನು ನೋಡಿದ್ರೆ ಆ ಸ್ಮೆಲ್ಗೆ ಗೊತ್ತಾಗ್ತಾ ಇದೆ. ಆ, ಈಗ ಅದು ಚೆನ್ನಾಗಿ ಕುದಿಬೇಕಾ?
ಇದು ಸ್ವಲ್ಪ ಕುದೀಲಿ, ಕುದ್ರ ಮೇಲೆ ಇದು ಹಾಕ್ಕೊಳ್ಳೋಣ.
ಹಾ ಹಾ, ಈಗ ಅದು ಕುದೀತಾ ಇದೆ ಅಲ್ವಾ?
ಹಾಂ, ಕುದೀತಾ ಇದೆ.
ಹಾ,
ಇವಾಗ ಇದು ಕಾಳು ಆಮೇಲೆ ಸುವರ್ಣ ಗೆಡ್ಡೆ ಎಲ್ಲ ಬೇಯಿಸಿತ್ತಲ್ಲ, ಅದನ್ನು ಇದು ಮಿಕ್ಸ್ ಮಾಡ್ಕೊತೀನಿ.
ಈಗ ಸುವರ್ಣ ಗೆಡ್ಡೆ ಹಾಕಿ ಬೇಯಿಸ್ಕೊಂಡಿದ್ವಲ್ಲ. ಹಾ, ಹ್ಮ್, ಒಂದ್ ಸ್ವಲ್ಪ ಕೊಟ್ಬಿಡ್ಲಾ?
ಒಂದು ಸ್ವಲ್ಪ ನೀರು ನೋಡಿ, ಚೆನ್ನಾಗಿ ಬೆಂದಿದೆ.
ಹಾ, ಹೌದು.
ಕಾಳಾಗಲಿ ಇದಾಗಲಿ ಎರಡೇ ವಿಷಲ್ಗೆ ಕಾಳು ಚೆನ್ನಾಗಿ ಬೆಂದಿದೆ.
ಎಷ್ಟು ಎರಡೇ ವಿಷಲ್ಗೆ ಎಷ್ಟು ನೀಟಾಗಿ ಬಂದಿದೆ. ಅದು ತುಂಬಾನು ಬೆಂದಿಲ್ಲ, ಪರ್ಫೆಕ್ಟ್ ಆಗಿ ಬಂದಿದೆ.
ಹೌದು, ಪರ್ಫೆಕ್ಟಾಗಿ.
ಈಗ ಅದು ಚೆನ್ನಾಗಿ ಕುದಿಬೇಕಾ?
ಹಾಂ, ಕುದಿಬೇಕು.
ಹಾಂ, ಎಷ್ಟು ಒಂದು ಎರಡು ನಿಮಿಷಗಳ ಕಾಲ ಕುದ್ರೆ ಸಾಕ ಸಾಕಾಗತ್ತಾ?
ಹಾಂ, ಎರಡು ನಿಮಿಷ ಸಾಕಾಗುತ್ತೆ ಸಾಕಾಗುತ್ತೆ.
ಓಕೆ. ನಮ್ಮ ವೀಕ್ಷಕರಿಗೋಸ್ಕರ ಅದು ಕುದಿಯೋ ಅಷ್ಟರಲ್ಲಿ ಒಂದು ಚಿಕ್ಕ ಹಾಡೇನಾದ್ರೂ ಹೇಳ್ತೀರಾ ಅಮ್ಮ?
ಹಾಂ, ಹಾಡು ಹೇಳೋಷ್ಟು ಮೇಧಾವಿ ಅಲ್ಲ.
ಹ್ಮ್ ಪರವಾಗಿಲ್ಲ, ಇಲ್ಲೆಲ್ಲ ಯಾರು ಮೇಧಾವಿ ಅಂತ ಏನಲ್ಲ. ಹಾ
ಈ ಕ್ರೆಡಿಟ್ ಎಲ್ಲ ನಮ್ಮ ತಾಯಿಗೆ ಹೋಗಬೇಕು.
ಹ್ಮ್
ಯಾಕೆಂದರೆ ಅವರು ಕೆಲವು ಸಂಸ್ಕಾರಗಳನ್ನು ಕಲಿಸ್ಕೊಟ್ಟಿದ್ದಾರೆ ನಮಗೆ.
ಹ್ಮ್
ನಾನು ಕೂಡ ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ. ನನ್ನ ಮಕ್ಕಳಿಗೂ ಹೇಳ್ ಹೇಳ್ಕೊಂಡು ಎಲ್ಲ ಕಲಿಸ್ತಾ ಇದ್ದೀನಿ. ಏನು ಅಂತಂದರೆ, ನಾವೆಲ್ಲ ಚಿಕ್ಕ ವಯಸ್ಸಿಂದ ಪ್ರತಿದಿನ ಸಂಜೆ ಮುಸ್ಸಂಜೆ ಟೈಮ್ನಲ್ಲಿ ದೇವ್ರಿಗೆ ದೀಪ ಹಚ್ಚೋದಾಗಿರ್ಬೋದು, ಆಮೇಲೆ ಭಜನೆಗಳನ್ನು ಹೇಳ್ಕೊಡ್ತಾಯಿದ್ರು ಅಮ್ಮ, ದೇವ್ರ ನಾಮಗಳನ್ನು ಹೇಳ್ಕೊಡ್ತಾಯಿದ್ರು.
ಹ್ಮ್ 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 ಓಕೆ, ವೆರಿ ನೈಸ್. ಹ್ಮ್
ಅದನ್ನೇ ಈಗ ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಕಣ್ಣನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು.
ತುಂಬಾನೇ ಚೆನ್ನಾಗಿ ಹೇಳಿದ್ರಿ ಅಮ್ಮ. ನಿಮ್ಮ ವಾಯ್ಸೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ನಿಮ್ಮ ಅಮ್ಮನಿಗೆ ಈ ಕ್ರೆಡಿಟ್ ಹೋಗ್ಬೇಕು ಅಂತ ಅನ್ಕೊಳ್ತೀನಿ.
ಹೌದು ಹೌದು ಹೌದು, ಅವರಿಗೆ ಸಂಗೀತದಲ್ಲಿ ತುಂಬ ಒಲವಿದೆ, ನನಗೂ ಅಷ್ಟೇ.
ಚಿಕ್ಕದ್ರಿಂದಾನೇ ಪ್ರಾಕ್ಟೀಸ್ ಮಾಡಿಸಿ. ಹ್ಮ್ ಇಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರಿ ಹಾಡು. ಆ ನಾನು ಅನ್ಕೊಂಡೆ ನೀವು ಸಂಗೀತ ಕಲ್ತಿದ್ದೀರೇನೋ ಅಂತ, ಬಟ್ ಅಷ್ಟು ಚೆನ್ನಾಗಿದೆ ಆ ವಾಯ್ಸ್, ಆ ಮೆಲೋಡಿ.
ಹ್ಮ್. ಅದೇ ಭಜನೆಗಳೆಲ್ಲ ಸಂಜೆ ಮುಸ್ಸಂಜೆ ಹೊತ್ತಲ್ಲಿ ದೇವ್ರ ಮುಂದೆ ದೀಪ ಹಚ್ಕೊಂಡು ಪ್ರಾಕ್ಟೀಸ್ ಮಾಡಿ.
ಈಗಲೂ ಮನೇಲಿ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡ್ತೀರಾ? ವೆರಿ ನೈಸ್ ಅಮ್ಮ. ಹಾಂ, ಈಗ ಆಗಿದೆ ಅಲ್ವಾ?
ಹಾಂ, ಒಂದು ಸರ್ವಿಂಗ್ ಬೌಲ್ ಕೊಟ್ಟರೆ ಸರ್ವ್ ಮಾಡ್ಕೊತೀನಿ.
ಹ್ಞೂ ಸರಿ. ಹ್ಞೂ ಇದಕ್ಕೆ ಇಡ್ಲಿ ಅಥವಾ ದೋಸೆ ತುಂಬಾನೇ ಚೆನ್ನಾಗಿರುತ್ತಲ್ಲ?
ಹಾಂ, ಇಡ್ಲಿಗೆ ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಹಾಕ್ಕೋಬೋದು.
ಹ್ಞೂ
ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ಅನ್ನಕ್ಕೂ ಉಪಯೋಗಿಸ್ಕೋಬೋದು.
ಹ್ಞೂ ಬಿಸಿ ಬಿಸಿ ರೆಡಿ ಇದೆ.
ಹ್ಞೂ, ಬಿಸಿ ಬಿಸಿಯಾಗಿದೆ.
ಹ್ಞೂ ಇದನ್ನ ಇಲ್ಲ, ಪರವಾಗಿಲ್ಲ, ನಾನು ಟ್ರೈ ಮಾಡ್ತೀನಿ.
ಇಡ್ಲಿ ಏನು ತಂದಿಲ್ಲ ನಾನು, ನೀವು ಅನ್ನಕ್ಕೆ ಬೇಕಾದರೆ
ಅದಕ್ಕಿಂತ ಮುಂಚೆ ವಿಭೂತಿ ಹಚ್ಕೊಂಡ್ರೆ.
ನೆಂಚ್ಕೊಂಡು ತಿನ್ನಿ.
ಬಿಸಿ ಬಿಸಿ
ಬಿಸಿ ಬಿಸಿಯಾದ ಹೆಸರು ಗಸಿ ಮಾಡಿದ್ದೀನಿ, ರೆಡಿ ಇದೆ.
ಹೆಸರು ಗಸಿ ರೆಡಿ ಇದೆ ಅಲ್ವಾ? ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ.
ಟೇಸ್ಟ್ ಮಾಡಿ
ಬಿಸಿ ಇದೆ, ಆಮೇಲೆ ಬಿಸಿ ಬಿಸಿ ರೈಸ್ ಜೊತೆ ಹಾಕ್ಕೊಂಡು ಟೇಸ್ಟ್ ಮಾಡೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಓಕೆ, ಚೆನ್ನಾಗಿರುತ್ತೆ.
ಹ್ಞೂ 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 ನೀವು ಹೇಳ್ದಂಗೆ ಇದು ಇಡ್ಲಿ ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿ.
ಕರೆಕ್ಟಾಗಿದೆ ಆ ತೆಂಗಿನಕಾಯಿ, ಅದು ಗಟ್ಟಿ ಇದೆಲ್ಲ ಫ್ಲೇವರು, ಆ ಬೆಂದಿರೋದು ಅಷ್ಟೇ ತುಂಬಾ ಜಾಸ್ತಿನೂ ಬಂದಿಲ್ಲ, ಪರ್ಫೆಕ್ಟಾಗಿ ಬಂದಿದೆ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ ಅಮ್ಮ. ಇಷ್ಟು ಒಳ್ಳೆ ಹೆಲ್ತಿ ಅಡುಗೆ ನಮ್ಮ ಖಾನಾವಳಿಗೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣ.
ಸರಿ ಸರಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಜಯಲಕ್ಷ್ಮಿ ವಾಸುದೇವನವರು ಬಂದು ಹೆಸರು ಕಾಳು ಗಸಿ ಮಾಡೋದನ್ನು ತೋರಿಸ್ಕೊಟ್ರು. ಇದಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿದೆ. ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಹೆಸರು ಕಾಳು ಗಸಿ ಬೇಕಾಗುವ ಸಾಮಗ್ರಿಗಳು: ಹೆಸರು ಕಾಳನ್ನು ಮೊಳಕೆ ಕಟ್ಟಿಕೊಂಡಿರಬೇಕು, ಸುವರ್ಣಗೆಡ್ಡೆ, ಈರುಳ್ಳಿ, ಹುಣಸೆಹಣ್ಣು, ತೆಂಗಿನಕಾಯಿ ತುರಿ, ಶುಂಠಿ, ಜೀರಿಗೆ, ಧನಿಯಾ ಬೀಜ, ಉಪ್ಪು, ಮೆಣಸಿನ್ಕಾಯಿ, ಎಣ್ಣೆ, ಕರಿಬೇವು, ಸಾಸಿವೆ, ಬೆಳ್ಳುಳ್ಳಿ. ಮಾಡುವ ವಿಧಾನ: ಒಂದು ಕುಕ್ಕರಲ್ಲಿ ಮೊಳಕೆ ಬಂದಿರುವ ಹೆಸರು ಕಾಳನ್ನು ಸುವರ್ಣಗೆಡ್ಡೆ, ಉಪ್ಪು, ಅರಿಶಿನ, ಸ್ವಲ್ಪ ಎಣ್ಣೆ, ಮುಚ್ಚಳ ಮುಚ್ಚಿ ಎರಡು ವಿಷಲ್ ಮಾಡಿಸಿಕೊಳ್ಳಬೇಕು. ಒಂದು ಮಡಿಕೆಯಲ್ಲಿ ಆರು ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಹುರಿಯಬೇಕು. ನಂತರ ಎರಡು ಚಮಚ ಧನಿಯಾ, ಅರ್ಧ ಚಮಚ ಜೀರಿಗೆ ಹಾಕಿ ಹುರಿಯಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ ತೆಂಗಿನ ತುರಿ ಮತ್ತು ಹುರಿದಿರುವ ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಧನಿಯಾ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಹುಣಸೆ ರಸ, ನೀರು ಹಾಕಿ ರುಬ್ಬಬೇಕು. ನಂತರ ಒಂದು ಮಡಿಕೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಸಾಸಿವೆ, ಇಂಗು, ಕರಿಬೇವು, ಹೆಚ್ಚಿರುವ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸಿ. ನಂತರ ಮು ರುಬ್ಬಿರುವ ಮಸಾಲೆಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿ ಕುಕ್ಕರ್ನಲ್ಲಿ ಬೇಯಿಸಿರುವ ಹೆಸರುಕಾಳು ಸುವರ್ಣಗೆಡ್ಡೆಯನ್ನು ಒಗ್ಗರಣೆ ಮಾಡಿರುವ ಮಡಿಕೆಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಕುದಿಸಿದರೆ ಬಿಸಿ ಬಿಸಿ ಹೆಸರುಕಾಳು ಗಸಿ ಸವಿಯಲು ಸಿದ್ಧ.